ಕಲೆಕ್ಷನ್ ನೋಡ್ತಿದ್ರಲ್ಲ ನೋಡಿ, ಎಲ್ಲೋ ಕಲೆಕ್ಷನ್ ಲೈಟ್ ಕಲರ್ಲಾಗ ನೋಡಿ. ಬೋಟಮ್ ನೋಡ್ತಿರಲ್ಲ, ಇಲ್ಲ ಗೋಲ್ಡ್ ಟೈಪ್ ಹಿಂಗೆ ಹಿಂಗೆ ಬರ್ತದೆ ನಿಮಗೆ ನೋಡಿರಿ. ಆ್ಯಂಡ್ ಬೋಟಮ್ನು ನೋಡ್ತಿರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟ. ಬೋಟಮ್ನು ನೋಡಿ, ಲೆಹಂಗಾ ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟ ನಮಗೆ ನೋಡಿರಿ. ಕಲೆಕ್ಷನ್ ನೋಡ್ತಿದ್ರಲ್ಲ, ಇಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನಮಗೆ. ಲಟ್ಕನ್ನು ಮಾತಾಡೋದು, ಲಟ್ಕನ್ನು ಕೂಡ ನಮಗೆ ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನೋಡಿರಿ. ಆ್ಯಂಡ್ ಜರಿತು ವರ್ಕ್ ಮತ್ತು ವಿತ್ ವರ್ಕ್ ತೊಗೊಂಡು ಜರಿದು ನಿಮಗೆ ಹಿಂಗೆ ಬರ್ತದೆ ನೋಡಿ. ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಇಲ್ಲ ಜರಿ ವರ್ಕ್ ತೊಗೊಂಡು ನಮಗೆ ಡಿಸೈನ್ ಕೊಟ್ಟಾರ. ಯಾಕಂದರೆ ಇಲ್ಲಿ ಒಂದು ಅಜಿತ್ ಜೋನ್ಗೆ ನೀವು ಬಂದು ವಿಸಿಟ್ ಮಾಡ್ತಾ ಇದ್ದಂಗೆ ಅಲ್ಲ. ಕನ್ನಡವರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit Zone Shri Sravaliya Silk Mills. ನಿಮ್ಗೆ ಎಲ್ಲರಿಗೆ ಸ್ವಾಗತ ಕೇತೀನಿ. ಆ್ಯಂಡ್ ಇವತ್ತು ನಾನು ಕಲೆಕ್ಷನ್ ನಿಮ್ಮ ಸರಿಗೆ ತಗೊಂಡು ಬಂದೀನಿ. ಫರ್ಸಿ ಕಲೆಕ್ಷನ್ನು ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ design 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 different pattern ಎಲ್ಲ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಯಾಕಂದರೆ ಅಜಿತ್ ಜೋನ್ಗೆ ಒಂದು ಬಾರಿ ನೀವು ಬಂದು ವಿಸಿಟ್ ಮಾಡ್ತೀರೈತೆ, ನಾನು ಕೇಳ್ತಿದ್ದೀನಲ್ಲ, ಎಲ್ಲರಿಗೆ ನಿಮಗೆ ಲಾಭ పొందిస్తారు. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ಒಂದು ಬಾರಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಡಿಸೈನ್ ಡಿಸೈನ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಆ್ಯಂಡ್ మన ಕಲೆಕ್ಷನ್ನು ಮಾತಾಡ್ತೀವಲ್ಲ ನೋಡಿರಿ, ಫರ್ಜಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಸಣ್ಣ ಚಿಕ್ಕವರು ಅನ್ನುವಾಟ ನೋಡಿ. ಆ್ಯಂಡ್ ಈ ಸೈಜಸ್ಸು ನಾವು ಮಾತಾಡ್ತೀವಲ್ಲ ಚಿಕ್ಕವರು ಆ್ಯಂಡ್ ಸು ಎಷ್ಟು ಬೇಸ ಕಲೆಕ್ಷನ್ ನಮ್ಗೆ ಕೊಟ್ಟಾರೆ. ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಆ್ಯಂಡ್ ಮೊತ್ತ ಬಂದಿಗಾಸ ಎಲ್ಲ ಇರುತ್ತೆ ನೋಡಿ. ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಇಲ್ಲ ಜರಿ ವರ್ಕ್ ತೊಗೊಂಡು ನಮಗೆ ಡಿಸೈನ್ ಕೊಟ್ಟಾರ. ಯಾಕಂದರೆ ಇಲ್ಲಿ ಒಂದು ಅಜಿತ್ ಜೋನ್ಗೆ ನೀವು ಬಂದು ವಿಸಿಟ್ ಮಾಡ್ತಾ ಇದ್ದಂಗೆ ಅಲ್ಲ, ನಾನು ಒಂದು ಕಲೆಕ್ಷನ್ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ. ಸೈಜಸ್ ನೀವು ಮಾಡ್ತೀರಲ್ಲ, ಒನ್ ಇಯರ್ ಇಂಚಲ್ಲಿ ಟೆನ್ ಇಯರ್ಸ್ ಇಂಚಲ್ಲಿ ಚಿಕ್ಕವರು ಎಲ್ಲ ನಿಮಗೆ ಸೈಜಸ್ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಸೈಜಸ್ ನೀವು ಮಾತಾಡ್ತೀವಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡಿ. ಆ್ಯಂಡ್ ವಿಕ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ ನೀವು, ಕಲೆಕ್ಷನ್ ನೋಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನಮಗೆ ನೋಡಿರಿ ನೋಡಿ. ಆ್ಯಂಡ್ ಎಲ್ಲ ಬಂದಿಕಾ ಸೈಜ ಆ್ಯಂಡ್ ವರ್ಕಿಂಗ್ದು ಡಿಸೈನ್ ಕೆಲವೇ ನೋಡ್ತೀರಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನಮಗೆ ನೋಡಿ. ಆ್ಯಂಡ್ ಅಸ್ತರ್ನು ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಅಸ್ತರ್ಗೆಲ್ಲ ಸ್ಮೂತ್ ಕಾಟನ್ಗೆ ಬರ್ತದೆ. ಕಾಟನ್ಗೆ ನೋಡ್ತೀವಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಜರಿ ವರ್ಕ್ ತೊಗೊಂಡು ಡಿಸೈನ್ ನಮಗೆ ಪ್ರೊವೈಡ್ ಮಾಡ್ಯಾರ. ಆ್ಯಂಡ್ ಬೋಟಮ್ನು ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ. ಬೋಟಮ್ನು ನೋಡಿ, ಲೆಹಂಗಾ ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನಮಗೆ ನೋಡಿರಿ. ನೋಡಿ ಸೆಂಟರ್ ನಾವು ಮಾತಾಡಿದ್ವಿ ಅಲ್ಲ ನೋಡಿ, ಸೆಂಟ್ರಲ್ಲಿ ಕೂಡ ನಮಗೆ hand working and embroidering design ತೊಗೊಂಡು ಹಿಂಗೆ ನಮಗೆ ಪ್ರೊವೈಡ್ ಮಾಡ್ರ. ಆ್ಯಂಡ್ ಅಸ್ತರ್ನು ನೋಡ್ತಿದ್ರಲ್ಲ, ಆ್ಯಂಡ್ ಲೋಪನಿಗೆ ಒಂದು can can ಭೀ ಕೊಟ್ಟಾರ ನಮಗೆ ನೋಡಿ. ಅಸ್ತರ್ ಭೀ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ, ಎಷ್ಟು ಡಿಫ್ರೆಂಟ್ ಪ್ಯಾಟರ್ನ್ ನೋಡಿ. ನಿಮಗೆ ಡಿಸೈನ್ ಡಿಸೈನ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಕೊಡ್ತಾರೆ ನಿಮಗೆ. ಯಾಕಂದರೆ ಇದು ನೋಡಿ, ಎಲ್ಲರ ಮೇಲೆ ಅಜಿತ್ ಜೋನ್ ಟ್ಯಾಗ್ ಮಾಡಿದ್ರೆ ಕಂಪಲ್ಸರಿ ಇರ್ತದೆ. ಯಾಕಂದರೆ ಇಲ್ಲಿ ಸೂರತ್ಲಿಂಗೆ ನಿಮಗೆ ಯಾ ಹೆಂಗೆ ಮೋಸ ಮಾಡ್ತಾರೆ ಅದು ಭೀ ನಾನು ಕೇಳ್ತೀನಿ. ಹಿಂಗೆ ಟ್ಯಾಗ್ ಕೊಡ್ತಾರೆ, ನಿಮಗೆ ಮೋಸ ಮಾಡ್ತಾರೆ, ಅದು ಹೆಂಗೆ ನಮಗೆ ಅಂತ ಹಿಂಗೆ ಟ್ಯಾಗ್ ಭೀ ನಿಮಗೆ ತೀದಾಕ್ತಾರೆ. ಯಾಕಂದರೆ ನಾನು ಕೇಳಿದ್ರೆ ಅಜಿತ್ ಜೋನ್ ಟ್ಯಾಗ್ ಮಾತ್ರ ಇಲ್ಲಿ ನೋಡ್ತಿದ್ರಲ್ಲ, ಅಲ್ಲಿ ನಿಮ್ಮ ತಲೆ ದುಡ್ಡು ಹೆಂಗೆ ಬರ್ತದೋ ಹಿಂಗೆ ಕಲೆಕ್ಷನ್ ಕೂಡ ನಿಮ್ಗೆ ಹಂಗೇ ಬರ್ತದೆ. ನಾನು ಕೇಳ್ತೀನಿ, ಗ್ಯಾರಂಟಿ ಸಹ ನಿಮಗೆ ಕೇಳ್ತೀನಿ. ಇಲ್ಲಿ ಒಂದು ಬಾರಿ ಬಂದು ನೀವು ಅಜಿತ್ ಜೋನ್ ವಿಸಿಟ್ ಮಾಡ್ತಿದ್ರೆ ಐತೆ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದ.
ಎಷ್ಟು ದೂರ ಆಗ್ತದೆ ನಮಗೆ ಬರೋಕ್ಕೆ ಥೋಡ ತಕ್ಲೀಫ್ ಆಗ್ತದೆ ಅದು ಇದು ಅಂತ. ಇಲ್ಲಿ ತಕ್ಲೀಫ್ ಕೂಡ ಏನಿಲ್ಲ ಫ್ರೆಂಡ್ಸ್. ನೀವು ಮನೆಗೆ ಕುಂದಿರಿ ಕಾಸಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬೇಕು. ಆನ್ಲೈನ್ ಪರ್ಚೇಸ್ ಹೆಂಗೆ ಮಾಡಬೇಕಂತೆ ಸ್ಕ್ರೀನ್ ಮೇಲೆ ಯಾವುದೈತೆ ನಂಬರ್ ನಿಮಗೆ ಕಾಣಿಸ್ತದೋ ಆ ನಂಬರ್ಗೆ ಅವ್ರಿಗೆ ಕಾಲ್ ಮಾಡಿರೋದೈತೆ, ಅವ್ರ ಕಾಂಟ್ರಾಕ್ಟ್ ಅವ್ರ ಐತೆ. ನಿಮಗೆ ನಾಲ್ಕೈದು ದಿನ ಫೋರ್ ಡೇಸ್ ಫೈವ್ ಡೇಸ್ನಲ್ಲಿ ನಿಮಗೆ ಮಾಲ್ ನಿಮ್ಮ ಕೈಲಿ ಬರ್ತದೆ. ಆ್ಯಂಡ್ ನೋಡಿ ಡಿಫ್ರೆಂಟ್ ಪ್ಯಾಟರ್ನ್ ನಾವು ನೋಡ್ತಿದ್ದಲ್ಲ. ಆ್ಯಂಡ್ ನೋಡಿ ಫರ್ಜಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ ನೋಡಿ. ಆ್ಯಂಡ್ ಬಾಟಮ್ ಆ್ಯಂಡ್ ಏನು ಕಲೆ ಕೆಲ ನೋಡಿ ಎಷ್ಟು ಬೇಸ್ ಕಲೆಕ್ಷನ್ ಕೊಟ್ಟಾರ ನೋಡಿ. ನೀವು ನೋಡ್ತಿದ್ರಲ್ಲ ಆ್ಯಂಡ್ ಕಲೆಕ್ಷನ್ ನೋಡ್ತಿದ್ರಲ್ಲ ಎಷ್ಟು ಬೇಸ್ ಕಲೆಕ್ಷನ್ ಕೊಟ್ಟಾರ ನಮಗೆ. ಲಟ್ಕನ್ನು ಮಾತಾಡೋದು ಲಟ್ಕನ್ನು ಕೂಡ ನಮಗೆ ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನೋಡ್ರಿ. ಆ್ಯಂಡ್ ಜರಿತು ವರ್ಕ್ ಮತ್ತು ವಿತ್ ವರ್ಕ್ ತೊಗೊಂಡು ಜರಿದು ನಿಮಗೆ ಹಿಂಗೆ ಬರ್ತದೆ ನೋಡಿ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಆ್ಯಂಡ್ ಬ್ಯಾಕ್ ಸೈಡ್ ಐತೆ ಎಲ್ಲ ಪ್ಲೇನ್ ಟೈಪ್ಲಿ ಹಿಂಗೆ ಬರ್ತದೆ ನೋಡಿ. ಬಾಟಮ್ ನೋಡ್ತೀರಲ್ಲ ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೋಡ್ತೀರಲ್ಲ, ಕಲರ್ ಕಲೆಕ್ಷನ್ ನೋಡ್ತೀರಲ್ಲ, ಆಲ್ ಕರೆಕ್ಟ್ ವೆರಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡ್ರಿ. ಆ್ಯಂಡ್ ರೆಡ್ ಕಲೆಕ್ಷನ್ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ನಮಗೆಲ್ಲ ಪ್ರೊವೈಡ್ ಮಾಡ್ಯಾರ ಇಲ್ಲಿ. ಆ್ಯಂಡ್ ಎಲ್ಲ ಬಂದ್ಕೆ ಸಹಿತ ಹ್ಯಾಂಡ್ ವರ್ಕಿಂಗ್ದು ಇಲ್ಲ ಡಿಸೈನ್ ನಮಗೆ ಕೊಟ್ಟಾರ ನೋಡ್ರಿ. ಕಾನ್ಸೋಲ್ ನೋಡ್ತಿದ್ರಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಬಾಟಮ್ ನೋಡ್ರಿ ಎಷ್ಟು ಬೇಸ್ ಐತೆ ನೋಡಿ. ಬಾಟಮ್ ಎಲ್ಲ ಕೆಲ ಬಂದ ಪ್ಲೇನ್ ಬಂದು ಆ್ಯಂಡ್ ಬೋರ್ಡರ್ಗೆ ನಮಗೆ ಹಿಂಗೆ ಡಿಸೈನ್ ಕೊಟ್ಟಾರ ನೋಡಿ. ಬೋರ್ಡರ್ಗೆ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದ. ಆ್ಯಂಡ್ ಸಣ್ಣ ಸಿಕ್ಕೊಂಡು ನೋಡ್ತಿದ್ರಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಕೋಟ್ ಜಾಂಡ್ ಸೋಡು ನೋಡಿ ಬ್ಲೇಸರ್ಗೆ ನಮಗೆ ಕೊಟ್ಟಾರ. ಕೋಟ್ ಪಾಯಿಂಟ್ ಅಂದರೆ ಬ್ಲೇಸರ್ ಐತೆ ನೋಡಿ. ಆ್ಯಂಡ್ ಅದು ಅಲ್ಲಿ ನೋಡ್ತಿದ್ರಲ್ಲ ನೀವು ಎಷ್ಟು ಬಾಕ್ಸ್ ಪ್ಯಾಕಿಂಗ್ ಐತೆ, ದನ ದನ ಎಲ್ಲೇನು ಮಾಲ್ ಹೋಗ್ತಾನೆ ಇರ್ತದೆ. ಆ್ಯಂಡ್ ಇದು ಒಂದು ಸ್ಯಾಂಪಲ್ ಮಾತ್ರ ನಾನು ನೋಡಿಸ್ತಿದ್ದೀನಿ. ಇಲ್ಲಿ ಬಂದ ಕಾಸು ನೀವು ವಿಸಿಟ್ ಮಾಡ್ತೀರಾ ಐತೆ ಲೈವ್ಗೆ ನೀವು ನೋಡೋచ్చు. ನಾನು ಕೇಳ್ತೀನಿ ಬಾಕ್ಸ್ ಪ್ಯಾಕಿಂಗ್ ಐತೆ ಇಲ್ಲಿ ಎಲ್ಲಿ ಸ್ಯಾಂಪಲ್ ಇಲ್ಲಿ ನಿಮಗೆ ಸಿಗ್ತದ. ಯಾಕಂದರೆ ಇಲ್ಲಿ ಅಜಿತ್ ಝೋನ್ಗೆ ಒಂದು ಬಾರಿ ಬಂದು ವಿಸಿಟ್ ಮಾಡಿ ನಾನು ಕೇಳ್ತೀನಿ ನೋಡಿ. ಇಟ್ಟು ಬೋರ್ಡರ್ದು ನಾವು ನೋಡ್ತಿದ್ದಲ್ಲ ಆ್ಯಂಡ್ ಬಾಟಮ್ ನೋಡು ಎಷ್ಟು ಬೇಜಾರು ನೋಡಿ. ಬೋಟಲ್ಲ ಕೂಡ ನಮಗೆ ಆ್ಯಂಡ್ ವರ್ಕಿಂಗ್ ಆ್ಯಂಡ್ ಡಿಸೈನ್ ತೊಗೊಟ್ಟಾರೆ ನಮಗೆ. ಇಲ್ಲಿ ನೋಡ್ತಿದ್ರೆ ಅಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿಗೆ ಲಭಿಸ್ತದೆ. ಇಲ್ಲಿ ಇಲ್ಲಿ ಬಂದಾಗ ಸಹಿತ ನೀವು ವಿಸಿಟ್ ಮಾಡ್ತಿದ್ದೆ ಅದಕ್ಕೆ ಕೇಳ್ತೀನಲ್ಲ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಆ್ಯಂಡ್ ಜರಿದು ಆ್ಯಂಡ್ ವರ್ಕಿಂಗ್ದು ಆ್ಯಂಡ್ ಹ್ಯಾಂಡ್ ವರ್ಕಿಂಗ್ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಮ್ಮದೇ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದೇ ಕುಂದು ಸ್ವಂತಂಗ ಆಗ್ತದೆ. ಇಲ್ಲಿ ಯೂಟ್ಯೂಬ್ನಾಗ ವೀಡಿಯೋ ಭೀ ಅವೇ ಆ ವೀಡಿಯೋ ವೀಡಿಯೋ ನೋಡಿ ನೋಡ್ಕೊಂಡು ಇಲ್ಲಿ ಬಂದು ಕಾಸು ನೋಡಿ. ಕಲೆಕ್ಷನ್ ನೋಡ್ತಿದ್ರಲ್ಲ ನೋಡಿ, ಎಲ್ಲೋ ಕಲೆಕ್ಷನ್ ಲೈಟ್ ಕಲರ್ಲಾಗ ನೋಡಿ. ಬೋಟಮ್ ನೋಡ್ತಿರಲ್ಲ ಇಲ್ಲ ಗೋಲ್ಡ್ ಟೈಪಲ್ಲ ಹಿಂಗೆ ಹಿಂಗೆ ಬರ್ತದೆ ನಿಮಗೆ ನೋಡಿರಿ ನೋಡಿ. ಆ್ಯಂಡ್ ಬೋಟಮ್ ನೋಡ್ತೀರಲ್ಲ ಮ್ಯಾಗ ಪ್ಲೇನ್ ಕೊಟ್ಟಾರ, ಕೆಳಗೆ ಡಿಸೈನ್ ಕೊಟ್ಟಾರ ನಮಗೆ. ಆ್ಯಂಡ್ ವಿತ್ ಸೆಂಟರ್ಲ ಕೂಡ ನಮಗೆ ವಿತ್ ಬಾರ್ಡರ್ ತಗೊಂಡು ಜಾರಿ ವರ್ಕ್ ತೊಗೊಂಡು ಕೊಟ್ಟಾರ. ಆ್ಯಂಡ್ ಮ್ಯಾಗ ನೋಡಿದ್ರಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಆ್ಯಂಡ್ ಕಾನ್ಸೆಪ್ಟ್ ಹಿಂಗೆ ಇರ್ತದೆ. ಆ್ಯಂಡ್ ಎಲ್ಲೋ ಕಲೆಕ್ಷನ್ಲಾಗ ನೀವು ನೋಡ್ತಿದ್ರಲ್ಲ ಆ್ಯಂಡ್ ವರ್ಕಿಂಗ್ದು ಡಿಸೈನ್ ವರ್ಕಿಂಗ್ದು ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಆ್ಯಂಡ್ ನೋಡಿರಿ ಕಲೆಕ್ಟ್ ಕಲರ್ ಕಾಂಬಿನೇಷನ್ ನೋಡ್ತೀರಲ್ಲ, ಯೆಲ್ಲೋ ಕಲರ್ ಆ್ಯಂಡ್ ವಿತ್ ಲಾ ರೆಡ್ ಕಲರ್ನಾಗ ನಮಗೆ ಕಾನ್ಸೆಪ್ಟ್ ಕೊಟ್ಟಾರ ನೋಡಿರಿ. ಆ್ಯಂಡ್ ವರ್ಕಿಂಗ್ ಎಲ್ಲ ಓತಿಲ್ಲ ಅಣ್ಣ ನೋಡಿ. ಇತ್ತು ಆ್ಯಂಡ್ ವರ್ಕಿಂಗ್ದು ಡಿಸೈನ್ ಡಿಫ್ರೆಂಟ್ ಕಲರ್ಲಾಗ ನಿಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಝೋನ್ಲಾಗ ಬಂದ್ಗಾಸೆ ಮೋಸ ಐತೆ ಆಯ್ತಿಲ್ಲ. ಈ ವಿಡಿಯೋ ಯಾರಿಗೆ ಐತೆ ನಾ ಪಸಂದ್ ಬರ್ತದೋ ಅವ್ರಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ನೆಕ್ಸ್ಟ್ ವೀಡಿಯೋ ನಾವು ಮತ್ತೆ ಬಂದೀವಿ. ಜೈ ಕನ್ನಡದವ್ರು ಎಲ್ಲರಿಗೆ ನಮಸ್ಕಾರ.